ಆ ಎಲ್ಲ ಗುಡ್ ಮಾರ್ನಿಂಗ್ ಫ್ರೆಂಡ್ಸು, ಎಲ್ಲರೂ ಹೆಂಗತ್ತೀರಿ? ಸಂದಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಸಂದಾಗಿದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಮೆಂತ್ಯ ನೀರು ಕುಡ್ದೆ, ಮೆಂತ್ಯ ಜೀರಿಗೆ ಮಿಕ್ಸ್ ಮಾಡಿರೋ ನೀರು ಕುಡಿದು ಒಸಿ ಹೊರಗೆ ಹಂಗೆ ಎದ್ದು ಬಂದ ಫುಲ್ಲು ಮಳೆ ದಬ ದಬ ಹುಯ್ತಾಯಿತ್ತು. ಇನ್ನೇನು ಮಳೆ ಬತ್ತಿತ್ತಲ್ಲ ಅಂದ್ಬಿಟ್ಟು ಮುಖ ತೊಗೊಂಡು ಒಳಗೆ ಬಂದೆ. ನಮ್ಮಮ್ಮ ಬೇರೆ ಕೆಲಸ ಮಾಡ್ತಾಯಿತ್ತು. ನಾನು ಹಂಗೆ ಏನು ಮಾಡಿದೆ ಅಂದರೆ, ಇದು ನಿಂಬೆಹಣ್ಣು ಚಿತ್ರಾನ್ನ ಮಾಡುವ ಅಂತ ಅಂದ್ಬಿಟ್ಟು ಈರುಳ್ಳಿನ ಹಿಂಗೆ ಕಟ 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 ಅಂತ ಕಟ್ಟೆ ಮೇಲೆ ಇಟ್ಕೊಂಡು ಕಟ್ ಮಾಡೋಕೆ ಶುರು ಮಾಡಿದೆ ಗುರು. ಈ ಕಡೆ ಚಿತ್ರಾನ್ನಕ್ಕೆ ಸಪ್ರೇಟಾಗಿ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡೆ. ಎಣ್ಣೆ ಆದಮೇಲೆ ಒಸಿ ಕಡಲೆಬೇಳೆ ಹಾಕೊಂಡೆ. ಕಡಲೆಬೇಳೆ ಆದಮೇಲೆ ಒಸಿ ಶೇಂಗಾ ಸುರ್ಕಂಡೆ. ಇದನ್ನು ಸಣ್ಣಗೆ ಬ್ರೌನ್ ಕಲರ್ ಬರೋವರೆಗೂ ಉರಿ ಸ್ಟಾರ್ಟ್ ಮಾಡ್ಕೋಬೇಕು. ಇದು ಉರಿತಿದ್ದಂಗೆ ಅದು ಹೆಂಗೆ ಅಂದರೆ ಫುಲ್ಲು ಕಲರ್ ಚೇಂಜ್ ಆಗ್ಬೇಕು. ಕಲರ್ ಚೇಂಜ್ ಆದಮೇಲೆ ಅದನ್ನು ಸೈಡಿಗೆ ಇಟ್ಕೊಂಡು ಆಮೇಲೆ ಒಗ್ಗರಣೆ ಹಾಕೋತೀನಿ ನಾನು. ನೋಡ್ಬೋದು ಹೆಂಗೆ ಹುರ್ಕೊತಾ ಇದ್ದೀನಿ ಅಂತ. ಆಮೇಲೆ ಇದಕ್ಕೆ ಸ್ವಲ್ಪ ಜೀರಿಗೆ, ಜೀ ಸಾರಿ ಜೀರಿಗೆ, ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಸ್ವಲ್ಪ ಲೈಟಾಗಿ ಉಪ್ಪು, ಇದನ್ನ ಎಲ್ಲ ಮಿಕ್ಸ್ ಮಾಡಿಕೊಂಡು ಬಾಣಲಿಗೆ ಇದು ಮಾಡ್ತೀನಿ. ನೋಡ್ಬೋದು ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ ಕೊಂಡ್ರವ. ಉಪ್ಪು ಹಾಕತ್ತಿದ್ದಂಗೆ ಹಂಗೆ ಈರುಳ್ಳಿ ಹೆಂಗಂದ್ರು ಚೂರು ಕಂದು ಬಣ್ಣ ಬರ್ಬೇಕು, ಇಲ್ಲಾಂದರೆ ಅದು ನೀರು ಬಿಟ್ಕೊಳ್ದೇ ಇದ್ದರೆ ಟೇಸ್ಟ್ ಚೆಂದಾಗಿರೋಕ್ಕಿಲ್ಲ. ನಂಗೆ ಗೊತ್ತು ನಿಮಗೆಲ್ಲ ಮಾಡೋಕ್ಕೆ ಬರ್ತದೆ ಅಂತ, ಆದರೂ ನಾನು ಹೆಂಗೆ ಮಾಡ್ತೀನಿ ಅಂತ ಒಸಿ ತೋರಿಸ್ದೆ ಆಟೆಯ. ಇದಾದಮೇಲೆ ಒಸಿ ಅರ್ಶಿನ ಪುಡಿ ಇದನ್ನು ಹಾಕೊಂಡು ಸ್ವಲ್ಪ ಹೊತ್ತು ಮತ್ತೆ ಅದನ್ನು ಏನು ರೋಸ್ಟ್ ಮಾಡ್ಕೊಳ್ಳೋದು. ಇದೆಲ್ಲ ಮಿಕ್ಸ್ ಆದಮೇಲೆ ನಿಂಬೆಹಣ್ಣು ಇರ್ತದಲ್ಲ, ನಿಂಬೆಹಣ್ಣು ಒಗ್ಗರಣೆಗೆ ಒಸಿ ಹಾಕ್ತೀನಿ. ಆಮೇಲೆ ಅನ್ನಕ್ಕೆ ಸ್ವಲ್ಪ ಮಿಕ್ಸ್ ಹೊಡಿತೀನಿ. ನೋಡ್ಬೋದು ಎಷ್ಟು ಚೆನ್ನಾಗಿ ಬ್ರೌನ್ ಕಲರ್ ಬಂದಿದೆ. ಇದೆಲ್ಲ ಫ್ಲ್ಯಾಶ್ ಲೈಟಲ್ಲಿ ಈ ದಿನಸಿ ಕಾಣಿಸ್ತೈತೆ. ಆಮೇಲೆ ರೀಲ್ಸ್ ಮಾಡುಮ ಅಂತ ಈ ರೀತಿ ರೆಡಿಯಾಗಿದ್ದೆ. ಇನ್ನೇನು ಅದೆಲ್ಲ ತಿಂಡಿ ಅಂದಮೇಲೆ ಮಧ್ಯಾಹ್ನಕ್ಕೆ ಒಂದು ಮಾವಿನ ಹಣ್ಣು ಅಷ್ಟೇ ಸಾಕು ಊಟಕ್ಕೆ ಅಂದ್ಕೊಂಡು ಮಾವಿನ ಹಣ್ಣನ್ನ ಹಿಂಗೆ ಕಟ್ ಮಾಡ್ಕೊಂಡೆ. ಕಟ್ ಮಾಡಿರೋದಷ್ಟೇ, ಇನ್ನೂ ತೊಳೆದಿಲ್ಲ, ಈಗ ತೊಳ್ಕೊಬಂದೆ ನೋಡಿರಿ. ತಿಂದ್ಬಿಟ್ಟು ಸುಮ್ಮನೆ ಹಂಗೆ ಉಳ್ಕೊಂಡು ಉಳ್ಕೊಂತಿದ್ದಂಗೆ ನನ್ನ ಮಗನಿಗೆ ಯಾವುದೋ ಬ್ಯಾರೆ ಬೆಕ್ಕು ಬಂದ್ಬಿಟ್ಟು ಕಚ್ಬಿಟ್ಟದೆ. ಪಾಪ ನನ್ನ ಮಗ ನನ್ನ ಎಲ್ಲೂ ಬಿಟ್ಟು ಹೋಯ್ತಿಲ್ಲ. ಅವನಿಗೆ ಯಾವಾಗಲೂ ನನ್ನ ಬಗ್ಲಿರಬೇಕು, ಇಲ್ಲ ಮಗ್ಲಿರಬೇಕು, ಇಲ್ಲ ಹೊಟ್ಟೆ ಮೇಲೆ ಮಕ್ಕೋಬೇಕು, ಇಲ್ಲ ಅಂದರೆ ಅದಕ್ಕೆ ಸಮಾಧಾನನೇ ಆಗಲ್ಲ. ನನ್ನ ಕಷ್ಟ ಸುಖ ಅವನಿಗೇನು ಅರ್ಥ ಆಗುತ್ತೋ ಬಿಡುತ್ತೋ ಸೆಕೆಂಡ್ರಿ ವಿಚಾರ ಅದು. ನನ್ನ ಓಟು ಕಷ್ಟ ಸುಖ ಇವನ್ ತವನೇ ನಾನು ಹೇಳ್ಕೇಳೋದು. ಇವನೇ ನನಗೆಲ್ಲ ಒಂಥರದಲ್ಲಿ ನನ್ನ ಶೇರಿಂಗ್ ಪರ್ಸನ್ನು ಇವನೇ, ನನ್ನ ಕೇರಿಂಗ್ ಪರ್ಸನು ಇವನೇ. ಸಂದಾಗವನ ನನ್ನ ಬಿಳಿ ಅಣ್ಣ. ನಮ್ಮ ಮನೇಲಿ ಭಾಳ ಬೆಕ್ಕಿದ್ವು ಕಣ್ರಿ, ಎಲ್ಲ ಎರಡು ಎತ್ತಕ ಹೋಗ್ಬಿಟ್ವು. ಅಂದರೆ ಯಾರೋ ಹಿಡ್ಕೊಂಡು ಹೋಗ್ಬಿಟ್ರು. ಒಂದು ಏನು ವೈರಸ್ ಅಟ್ಯಾಕಾಗಿ ಪಾಪ ನಮ್ಮದು ನಮ್ಮ ಗುಂಡು ಇದಾಗ್ಬಿಟ್ಲು. ಅವಳು ಹತ್ತಾಗ್ಬಿಟ್ರಿ, ಅವಳು ಸತ್ತಾಗ ನಾನು ಫುಲ್ಲು ಡಿಪ್ರೆಷನ್ಗೆ ಹೋಗ್ಬಿಟ್ಟಿದ್ದೆ. ಇದು ಒಂದು ನನ್ನ ಕೂಸು, ಗಂಡು ಕೂಸು ಉಳ್ಕೊಂಡದೆ. ಅದಕ್ಕೆ ಒಟ್ನಲ್ಲಿ ಯಾವಾಗಲೂ ನಾನು ಇರಬೇಕು. ನನ್ನ ಮುದ್ದು ಬಂಗಾರ ನೋಡ್ರಿ ಏನು ಚೆನ್ನಾಗಿ ಮೇಲೆ ಬಂದು ಅವನಿಗೆ ಒಂದು ಹೊಟ್ಟೆ ಮೇಲೆ ಮಕ್ಕಂಬೇಕು, ಇಲ್ಲಾಂದರೆ ಬಗ್ಲ ಮಕ್ಕಬೇಕು, ಇಲ್ಲಾಂದರೆ ಅದು ಸಮಾಧಾನನೇ ಇರೋಕ್ಕಿಲ್ಲ. ನಾನು ಇಲ್ಲ ಅಂದರೆ ನನ್ನ ಬಟ್ಟೆ ಮೇಲಾದರೂ ಮಕ್ಕಂದಿರ್ತದದು ಅಂತ ಮುದ್ದದು. ಯಾವಾಗಲೂ ಬಾ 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 ಅಂತ ಕರೀತಿರ್ತದೆ. ಅದು ಬೇರೆ ಮುಂಚೆನಾದರೂ ಅದು ಸ್ವಲ್ಪ ಗುಂಪಲ್ಲಿ ಬೆಳೆದಿದ್ದು ಕೂಸಲ್ವಾ, ಹಾಗಾಗಿ ಭಾರಿ ಜನ ಬಳಕೆ ಬಯಸ್ತದೆ. ಓ ಇನ್ನೇನು ಮಾಡೋದು, ಅವ್ನಿಗೆ ಕಾಲು ಬೇರೆ ಇದಾಗಿತ್ತು, ಹಂಗೆ ಸ್ಪ್ರೇಗೆ ಹುಡ್ಕ ಹೊಡ್ಕೊಂಡ್ವಿ. ಆಮೇಲೆ ನಾನು ಬೀರು ಆರ್ಡ್ರ್ ಕೊಟ್ಟಿದ್ದೆ ಅಂತಂದ್ನಲ್ಲ, ಬೀರು ಕೂಡ ಪಾರ್ಸೆಲ್ ಬಂದಿತ್ತು. ಆ ಪಾರ್ಸೆಲ್ ಬಂದಿದ್ರಲ್ಲಿ ನೋಡ್ರಿ ದೊಡ್ಡದು ಬಿ ಆರ್ ಪಿಗೆ ಹೋಗ್ಬೇಕಂತೆ. ಈ ಕಡೆ ಇದ್ದಿದ್ದು ಅರವತ್ನಾಲ್ಕು ಕೆ ಜಿದು ನನಗೆ ಬಂದಿದ್ದು. ಪಾರ್ಸೆಲ್ ಬಂದ ತಕ್ಷಣ ಇನ್ನೇನು ಮಾಡೋದು, ಟ್ರಾನ್ಸ್ಪೋರ್ಟೇಷನ್ ಚಾರ್ಜಲ್ಲಿ ನನಗೆ ಟೋಪಿ ಹಾಕ್ಬಿಟ್ಟ ಯಪ್ಪ, ನಾನ್ನೂರು ರೂಪಾಯಿ ಅಂದ್ಬಿಟ್ಟು ಐನೂರು ರೂಪಾಯಿ ಹಾಕ್ಬಿಟ್ಟ. ನಮ್ಮ ಅಣ್ಣರು ಹೆಂಗಿದ್ರು ಮನೆಗೆ ಬಂದಿದ್ರ. ಹ್ಞೂ, ಇನ್ನೊಂದು ವಿಚಾರ ಮರ್ತ್ಬಿಟ್ಟೆ. ಏನಪ್ಪ ಅಂದರೆ ನಮ್ಮ ನೆಂಟರು ಅಂದರೆ ನಮ್ಮ ದೊಡ್ಡಮ್ಮ, ನಮ್ಮ ದೊಡ್ಡಪ್ಪ, ನಮ್ಮ ಅಣ್ಣರು, ನಮ್ಮ ಅಕ್ಕನ ಮಕ್ಕಳು, ನಮ್ಮ ಅಕ್ಕ ಎಲ್ಲ ಬಂದಿದ್ರು ನಿನ್ನೆ. ಭಾಳ ಖುಷಿಯಾಗಿತ್ತು. ಅಣ್ಣವ್ರು ನೋಡಿ ಬಂದ್ಬಿಟ್ಟು ಬೀರು ಹೆಂಗೆ ಇಡಿಸ್ತವ್ರೆ ಪಾಪ ಚುಬು, ಅವ್ರಿಗೆ ಕೆಲಸ ಕೊಟ್ಟಂಗೆ ಆತು ನೋಡ್ರಿ. ಆದರೆ ಅದನ್ನು ನಾನು ನಮ್ಮಮ್ಮ ಆದರೆ ಎತ್ತಿಡೋಕೆ ಭಾರಿ ಕಷ್ಟ ಆಗ್ತಿತ್ತು. ಮಳೆ ಬತ್ತಿತ್ತು, ಆದರೂ ಕೂಡ ಅಲ್ಲೇ ನಿಲ್ಸಿದ್ವಿ. ನೋಡಿದ್ರೆ ನಮ್ಮದು ಸಣ್ಣ ಗುಡಿಸ್ಲಲ್ಲ, ಗುಡಿಸ್ಲು ಒಳಗೆ ಹೋಗಲೇ ಇಲ್ಲಪ್ಪ, ಅದಕ್ಕೆ ಸ್ವಲ್ಪ ಹೊರಗಿಟ್ವಿ. ಅದೇ ಹತ್ತು ಸಾವಿರದ ಎಂಟುನೂರು ರೂಪಾಯಿ ಬಿಲ್ಲಿಂದದು. ಆಮೇಲೆ ಅಣ್ಣರು ಬಂದಿದ್ರಲ್ಲ ಅಂತ ಅಂದ್ಬಿಟ್ಟು ಚಿಕನ್ ಮಾಡುಮ ಅಂತ ಅಂದ್ಬಿಟ್ಟು ಅಂಗಡಿಗೆ ಹೋಗಿ ತರಕಾರಿ ತಗೊಬಂದ್ಬಿಟ್ಟು ಫಸ್ಟು ಬಿರಿಯಾನಿ ಮಾಡ್ಕೊಂಡಿದ್ದು. ಬಿರಿಯಾನಿ ಮಾತ್ರ ಭಾಳ ಚಂದಾಗೋಗಿತ್ತು. ನಮ್ಮ ಅಕ್ಕನ ಮಕ್ಕಳಿಗೆಲ್ಲ ಭಾರಿ ಇಷ್ಟ ಆಯ್ತದು ಬಿರಿಯಾನಿ. ಆಮೇಲೆ ಏನು ಗ್ರೇವಿ, ಆಮೇಲೆ ಏನು ಕಬಾಬು, ಗಟ್ಟಿ ಸಾರು, ಮುದ್ದೆ ಎಲ್ಲ ಮಾಡ್ಕೊಂಡಿದ್ವಿ. ಫಸ್ಟು ಅಂದರೆ ನಾವು ಅಲ್ಲಿ ನಮ್ಮ ಸದ್ನಾಗೆ ಯಾವತ್ತೂ ಹಚ್ಚಿರಲಿಲ್ಲ, ಬಟ್ ನೆನ್ನೆಗೋಸ್ಕರ ಮಾಡಿದ್ವಿ. ನೋಡ್ಬೋದು ಇದೆಲ್ಲ ಬಿರಿಯಾನಿ, ಕಬಾಬ್ ಒಂದು ಮಕ್ಕಳು ಹಂಗಂಗೆ ಎತ್ಕೊಂಡು ತಿಂದ್ವು, ಅದು ಖಾಲಿ ಆಯಿತು. ಇದು ನಮ್ಮ ಸಡ್ಡಗೆ ಒಟ್ಟಿಗೆ ಎಲ್ಲ ಕೂತ್ಕೊಂಡು ಊಟ ಮಾಡಿದ್ದು. ನಾವು ಚಿಕನ್ ಒಳಗೆ ಮಾಡೋಕ್ಕಿಲ್ಲ, ಅದಕ್ಕೆ ನಮ್ಮ ಸಡ್ಡೊಳಗೆ ಮಾಡಿದ್ವಾ. ಇದು ಇವತ್ತಿನ ಬೆಳಗ್ಗೆದು ವೀಡಿಯೋ. ಏನು ಮತ್ತೆ ಸಪ್ರೇಟ್ ಸಪ್ರೇಟ್ ಮಾಡೋಣ ಅನ್ಕೊಂಬಿಟ್ಟು ಇದು ಮಾಡಿದೆ. ಆಮೇಲೆ ಅಂಗಡಿಗೆ ಹೋಗಿ ಇವತ್ತು ಬೆಳಗ್ಗೆ ಬಿಸಿಬೇಳೆಬಾತ್ ಮಾಡೋಣ ಅಂತ ಅಂದ್ಬಿಟ್ಟು ಅಷ್ಟು ತರಕಾರಿ ತಂದು ಬಿಸಿಬೇಳೆಬಾತ್ ಮಾಡಿದೆ. ಆಮೇಲೆ ನನ್ನ ಮಕ್ಕಳು ಬಂದಿದ್ವಲ್ಲ, ಮಕ್ಕಳಿಗೆ ಚಾಕ್ಲೇಟು ಆಮೇಲೆ ಸ್ಮೂದು ಇವೆಲ್ಲ ಕೊಡ್ಸೋಣ ಅಂತ ಅಂದ್ಬಿಟ್ಟು ಬೇಕ್ರಿಗೂ ಕರ್ಕೊಂಡೋದೆ. ಕರ್ಕೊಂಡೋಗಿ ನನ್ನ ಮಕ್ಳಿಗೆ ಕೊಡ್ಸ್ಕೊಬಂದೆ. ಜಾಸ್ತಿ ಏನೂ ಇದು ಮಾಡೋಕ್ಕಾಗಿಲ್ಲ. ಅದೇ ನೆನ್ನೆ ಮಾತ್ರ ಒಂದು ಏನು ನಾಲ್ಕೂವರೆ ಕೆ ಜಿ ಚಿಕನ್ ತಗೊಂಡು ಬಿರಿಯಾನಿ, ಗ್ರೇವಿ, ಸಾಂಬಾರು ಎಲ್ಲ ಮಾಡಿದ್ವಿ. ಅಯ್ಯೋ, ರೀಲ್ಸ್ ವೀಡಿಯೋನು ಮಿಕ್ಸ್ ಆಗಿಬಿಟ್ಟೈತೆ, ಪರವಾಗಿಲ್ಲ ನೋಡಿ.
ನೀವು ನೋಡಿ ನೋಡೋಕ್ಕೆ ಅಲ್ವೇ ನಾ ಮಾಡೋದು. ಮಧ್ಯೆ ಮಧ್ಯೆ ಬಂದ್ಬಿಟ್ಟದೆ, ನಂಗೆ ಗೊತ್ತು ಇದು ಬಂದದೆ ಅಂದರೆ ಕಾಪಿರೈಟ್ ಕೊಡ್ತಾರೆ ಅಂತ. ಪರವಾಗಿಲ್ಲ, ತಕೊಳ್ಳಿ ತಕೊಳ್ಳಿ, ನಿಮಗೆ ಹೇಳ್ತಿದ್ದೀನಿ ನಾನು, ನಾನು ತಗೋಬೇಕಿತ್ತು. ಅದೇ ನೆನ್ನೆ ವಿಡಿಯೋ ಎಲ್ಲೋ ಬೈ ಮಿಸ್ ಆಗಿ ಸೆಲೆಕ್ಟ್ ಮಾಡ್ಬೇಕಾದ್ರೆ ಸೆಲೆಕ್ಟ್ ಆಗ್ಬಿಟ್ಟದೆ, ಇರಲಿ ಬಿಡಿ. ಹ್ಞೂ ಇನ್ನೇನು ಬೆಳಗ್ಗೆ ತಿಂಡಿಗೆ ಬಿಸಿಬೇಳೆಬಾತ್ ಮಾಡಿ ಶುಂಠಿ ಟೀ ಮಾಡಿ ಕೊಟ್ಟಿದ್ದು. ಆದರೂ ಊರಿಗೆಲ್ಲ ಹೋಗ್ತೀವಿ ಅಂತ ಅಲ್ಲೇ ಹೊಂಟ್ಬಿಟ್ಟಿದ್ರು, ಅದೇ ಬೇಜಾರಾಯಿತು. ನನ್ನ ಮಗಳಂತೂ ನನ್ನ ಜೊತೆ ಸೇರ್ಕೊಂಡು ನಗು ನಗು ನಗೋದು. ಇದ್ರ ಹೆಸ್ರು ಮೋನಿಶಾ ಅಂತ, ನನ್ನ ನಮ್ಮ ಅಕ್ಕನ ಎರಡನೇ ಮಗಳು ಮೋನಿಶಾ ಅಂತ. ಸುಮ್ಮನೆ ನಗು ನಗು ಅಷ್ಟೊಂದು ಅಂದರೆ ನನ್ನ ಜೊತೆ ಚೆನ್ನಾಗಿದ್ದಾರೆ ನಗಾಡಿಸ್ತಾ ಇದ್ದೆ, ಅದು ಕೂಡ ಅಷ್ಟೇ ನಗಾಡ್ತಿತ್ತು. ಆ್ಯಕ್ಟಿವ್ ಹುಡುಗಿ, ಭಾಳ ಖುಷಿ ಆಯಿತು ನನಗಂತೂ. ನಮ್ಮ ಮನೆಗೆ ಯಾರು ಅಷ್ಟು ನೆಂಟರಿಷ್ಟರು ಬರಲ್ವಾ, ಅಪ್ರೂಪಕ್ಕೆ ಬಂದುಬಿಟ್ಟಿದ್ರು.
ಅಮ್ಮ, ನೀವು ಅಂಗನವಾಡಿಲಿ ಏನು ಹೇಳ್ಕೊಡ್ತಾರೆ?
ನಂಗಂತೂ ಭಾರಿ ಖುಷಿ ಆಗ್ಬಿಡ್ತಪ್ಪ. ಆ ಖುಷಿನ ಹೇಳ್ಕೊಳ್ಳೋಕ್ಕೆ ಆಗೋಕ್ಕಿಲ್ಲ. ಯಾಕಂದರೆ ನಾವು ಒಂದು ಕೊಂಪೆಲಿ ಇದ್ದಂಗೆ ಇದೀವ, ಯಾ ನೆಂಟರು ಇಷ್ಟರು ಯಾರಿದ್ರು ನಮಗಿಲ್ಲ ಅಂತಲೇ ಅನ್ಸ್ಕೊಂಡಂಗೆ ಇದ್ದೀವಿ. ಆದರೂ ಏನೋ ಭಾರಿ ಖುಷಿ ಆಗ್ಬಿಡ್ತಪ್ಪ ನನಗಂತೂ, ಅದನ್ನು ಹೇಳ್ಕೊಳ್ಳೋಕ್ಕೆ ಕಷ್ಟ ಆಯ್ತದೆ. ಆದರೆ ಏನಂದರೆ ಉಳ್ಕೊಳ್ಳಿಲ್ಲ ಅವ್ರು, ಅದೇ ಬೇಜಾರಾಗಿದ್ದು. ಆಮೇಲೆ ಇನ್ನೇನು ಮಧ್ಯಾಹ್ನ ಊಟಕ್ಕೆ ನಮ್ಮಮ್ಮ ಬಂತು, ಬತ್ತಿದ್ದಂಗೆ ಮಾವಿನಕಾಯಿ ಎತ್ಕೊಬಂತ. ಮಾವಿನಕಾಯಿ ಬೇರೆ ಚೆನ್ನಾಗಿದ್ವು. ಈ ಕಡೆ ಹಣ್ಣಿಗೆ ಬಂದಿರೋ ಮಾವಿನಕಾಯಿಗಳು, ಈ ಕಡೆ ಏನು ಫುಲ್ ಮಾಗು ಇರಲಿಲ್ಲ, ಫುಲ್ ಕಾಯು ಅಲ್ಲ ಹಂಗಿತ್ತು. ಅಂಥದನ್ನೇ ಕೊಯ್ದ್ಬಿಟ್ಟು ಅದಕ್ಕೆ ಉಪ್ಪು ಖಾರ ಹುಳಿ ಹಿಂಡಿ ಮಸ್ತಾಗಿತ್ತು. ನಂಗಂತೂ ಭಾರಿ ಖುಷಿ ಆಯ್ತು. ಇನ್ನೇನು ಹೋಗೋ ಟೈಮಿಗೆ ನನ್ನ ಮಗಳ ಜೊತೆ ಒಂದು ವೀಡಿಯೋ, ಇದು ಮೊದಲನೇ ಮಗಳಿದು ಧನ್ಯ ಅಂತ. ಹಂಗೆ ಇದ್ದಂಗೆ ನಮ್ಮ ಬಳ್ಳಿಯಾಗೆ ಶರ್ಬತ್ತು ಹಣ್ಣು ಬಿಟ್ಟಿದ್ವು, ಅದನ್ನು ತಿನ್ನೋಣ ಅಂತ ಅಂದ್ಬಿಟ್ಟು ಕಿತ್ಕೊಂಡು ಅದನ್ನು ತಿಂದ್ವಿ. ಭಾರಿ ಒಳ್ಳೇದಂತೆ, ಹೆಲ್ತಿಗೂ ಭಾರಿ ಒಳ್ಳೆಯದು. ಇನ್ನೇನು ಎಲ್ಲ ಊರಿಗೂ ಕೂಡ ಹೊಂಟ್ಬಿಟ್ರು. ಕೊನೆಗೆ ನನ್ನ ಮಗಳ ಜೊತೆ ಒಂದು ವೀಡಿಯೋ ಹಾಗೆ ತಕ್ಕಂಡೆ. ನಮ್ಮ ಅಕ್ಕಳು ನಮ್ಮ ಶೋಭಕ್ಕ ಅಂತ ಆಟೋ ನಿಂತ್ಬಿಟ್ಟಿತ್ತ, ಎಲ್ಲ ಇಡೀ ಫ್ಯಾಮಿಲಿ ಇತ್ತಲ್ಲ, ಅದಕ್ಕೆ ಮತ್ತೆ ಏನು ಬಸ್ಸಿಗೆ ಲೇಟ್ ಆಯ್ತದೆ ಅಂತ ಅಂದ್ಬಿಟ್ಟು ಊರಿಂದನೇ ಆಟೋ ಕರ್ಸಿದ್ರ. ಆಮೇಲೆ ಅದೇ ಆಟೋದಾಗೆ ಎಲ್ಲ ಹೊಂಟ್ರು. ಇದು ನಮ್ಮ ದೊಡ್ಡಪ್ಪ, ಇವನು ನಮ್ಮ ಉಮೇಶ್ ಅಣ್ಣ. ಮುಂಚೆ ಎಲ್ಲ ಫ್ಯಾಮಿಲಿ ಚೆನ್ನಾಗಿದ್ದರು, ಈಗ ಸ್ವಲ್ಪ ವೀಕ್ ಆಗ್ಬಿಟ್ಟಾರೆ. ಇವ್ನು ನಮ್ಮ ರಮೇಶ್ ಅಣ್ಣ, ಆ ಕಡೆ ಕೂತಿದ್ರಂದ್ರೆ ನಮ್ಮ ದೊಡ್ಡಪ್ಪ. ನೋಡ್ತಿದ್ದಾನೆ. ಎಲ್ಲ ಇದೆ ಹೊಂಟಿದ್ದು ಹಿಂಗೆ ನಮ್ದು. ಇನ್ನೇನು ನಮ್ಮ ಅಣ್ಣರೆಲ್ಲ ಹತ್ಕೊಂಡು ಕೂತ್ಕೊಂಡ್ರು. ನಮ್ಮಮ್ಮನ ನೋಡ್ಕೊಂಡು ಮಾತಾಡ್ಕೊಂಡು ಹುಷಾರಪ್ಪ ಅಂತಂದರು. ನಮಗೂ ಕರೆದ್ರು, ನಮಗೆ ಎಲ್ಲಿ ಹೋಗೋಕ್ಕೆ ಇಲ್ಲಿ ಪುರ್ಸೊತ್ತಿಲ್ಲ. ಮತ್ತು ನನಗೆ ನೆಂಟ್ರ ಮನೆಗಳಿಗೆ ಹಂಗೆ ಹೋಗಂಗೂ ಆಗಲ್ಲಪ್ಪ. ನನಗೆ ನನಗೆ ನಮ್ಮ ಮನೆಯೇ ಎಲ್ಲ. ನಮ್ಮ ಮನೇಲಿ ನಾವು ಗುಡಿಸ್ಲಾಗಿದ್ರು ಕೂಡ ನಮ್ಮ ಮನೆಯೇ ನಮಗೆ ಪಸಂದಾಗಿ ಅನ್ಸೋದು. ಇನ್ನೇನು ಹೋದ್ಮೇಲೆ.
ಬೇಜಾರಾಯ್ತು. ಹುಡುಗ್ರೆಲ್ಲ ಮನೆಗೆ ಕಿಲ ಕಿಲ ಅಂತ ಕಿಸ್ಕೊಂಡಿದ್ವಾ, ನಂಗೆ ಖುಷಿ ಆಗೋದು. ಆಮೇಲೆ ಇನ್ನೇನು ಮಾಡೋದು, ನಮ್ಮ ಗುಂಡನ ಹತ್ರ ಬಂದು ಕುತ್ಕೊಂಡೆ. ಕುತ್ಕೊಂಡಂಗೆ ಅವ್ನು ಬಂದು ಮ್ಯಾಗ ಕುತ್ಕೊಂಡ. ಮ್ಯಾಗ ಕುತ್ಕೊಂಡಾಗ ಇನ್ನೇನು ಮಾಡೋಕ್ಕಾಯ್ತದೆ, ಸುಮ್ಮನೆ ನಾನು ಹಂಗೆ ವೀಡಿಯೋ ಮಾಡಿಕೊಂಡು ಬೇಸ್ರ ಆಗ್ತಿತ್ತು, ಹಂಗೆ ವೀಡಿಯೋ ಮಾಡ್ಕೊಂಡು ಹುಚ್ಚುಚ್ಚಿ ಥರ ಮಾಡ್ಕೊಂಡು ಕುತ್ಕೊಂಡೆ. ಇದ್ರಾಗೆ ಭಾನುವಾರದ್ದು ಮತ್ತು ಇವತ್ತು ಸೋಮವಾರದ್ದು ಎರಡೂ ದಿನದ ವೀಡಿಯೋ ಐತೆ. ಮತ್ತು ಯಾಕೆ ಸಪ್ರೇಟ್ ಸಪ್ರೇಟ್ ಮಾಡುಮ ಅಂದರೆ ಭಾನುವಾರದ ನನಗೆ ಮಾಡೋಕ್ಕಾಗಲಿಲ್ಲ. ಇದು ಹೋಗೋಕ್ಕೂ ಮುಂಚೆ ನಮ್ಮ ಅಕ್ಕರಿಗೆ ಶಾವಿಗೆ ಪಾಯಸ ಒಂದು ಮಾಡಿಕೊಟ್ಟೆ. ಆಮೇಲೆ ಮಾಡಿಕೊಟ್ಮೇಲೆ ಫ್ರೆಂಡ್ಸ್ ಜೊತೆ ಹೊರ್ಗಡೆ ಸುಮ್ಮನೆ ಹಾಗೆ ಸುತ್ತೋಣ ಅಂತ ಹೋದ್ವಿ. ಅಂದರೆ ಎಲ್ಲರೂ ಟೀ ಕುಡಿಯೋಣ ಅಂತ ಅಂದ್ಬಿಟ್ಟು ಉಂಬ್ಳೆ ಬೈಲಿಗೆ ಹೋಗಿದ್ವಿ. ಭಾರಿ ಚೆನ್ನಾಗಿತ್ತು ನಮಗೆ. ಹೋಗಿ ಉಂಬ್ಳೆ ಬೈಲ್ ಹತ್ತತ್ರ ಟೀ ಕುಡ್ಕೊಂಡು ಬಂದಿದ್ದು ತುಂಬ ಚೆನ್ನಾಗಿತ್ತು. ನಂಗೊಂಥರ ನೈಟ್ ಔಟು, ಮಳೇಲಿ ನೆಂದಿದ್ದು ಫುಲ್ ಬೇಕಂತಲೇ ಮಳೇಲಿ ನೆಂದ್ಬಿಟ್ಟೆ, ಭಾರಿ ಖುಷಿ ಆಯಿತು. ಎನಿವೇಸ್, ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ಹೋದ್ವಾ, ಇನ್ನೇನು ಒಂದು ಒಂಬತ್ತುವರೆ ಹತ್ತು ಗಂಟೆ ಅಷ್ಟೊತ್ತಿಗೆ ಹೊರಟ್ವಿ. ಇದಾಗಿತ್ತು ಎರಡು ದಿನದ ನನ್ನ ಸಂಪೂರ್ಣ ವೀಡಿಯೋ. ಆ್ಯಕ್ಚುಲಿ ಇವತ್ತು ಕಾಲೇಜಿಗೆ ಹೋಗಿರಲಿಲ್ಲ, ಹಾಗಾಗಿ ವೀಡಿಯೋನ ಜಾಸ್ತಿ ಮಾಡಿಲ್ಲ. ಯಾರ್ಯಾರು ವೀಡಿಯೋಸ್ ನೋಡಿದ್ರಿ ಎಲ್ರಿಗೂ thank you so much. ಹೀಗೆ ವೀಡಿಯೋಸ್ ನೋಡ್ತಾಯಿರಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ. ನನ್ನ ಕಂಟೆಂಟಲ್ಲಿ ಇನ್ನೂ ಏನಾದರೂ ಅಪ್ಡೇಟ್ ಬೇಕು, ಹೀಗಲ್ಲ ಹೀಗೆ ಬದಲಾಯಿಸ್ಕೋಬೋದು ಅಂತ ನಿಮಗೆ ಅನಿಸಿದರೆ ದಯವಿಟ್ಟು ನನಗೆ ತಿಳಿಸಿ, ಓಕೆನಾ? ನನ್ನಲ್ಲಿ ಏನು ತಪ್ಪಿರುತ್ತೆ ಅದನ್ನು ತಿದ್ಕೊಳ್ಳುವಂತಹ ಪ್ರಯತ್ನ ನಾನು ಮಾಡ್ತೀನಿ. ನಾನು ಅವಾಗವಾಗ ಲ್ಯಾಂಗ್ವೇಜ್ ಅಂದರೆ ಮಾತಾಡೋ ಶೈಲಿ ಬದಲಾಯಿಸ್ಕೊಳ್ತಾ ಇರ್ತೀನಿ. ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಒನ್ಸ್ ಅಗೇನ್ ಯಾರ್ಯಾರೆಲ್ಲ ವೀಡಿಯೋಸ್ ನೋಡಿದ್ರಿ ಅವ್ರಿಗೆಲ್ರಿಗೂ thank you so much. Love you all, bye, take care.